ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ವಿಡಿಯೋ ಮಾಡ್ತಾ ಇರುವ ಮೂಲ ಉದ್ದೇಶ ಏನಂದರೆ, LICಯ ಒಂದು ಸ್ಕೀಮಿನ ಬಗ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಸ್ಕೀಮ್ ಮೊದಲಿಂದನೂ ಇತ್ತು, ಆದರೆ ಈ ಒಂದು ಸ್ಕೀಮ್ ಅಷ್ಟು ಎಲ್ಲರಿಗೂ ಏನು ಪರಿಚಿತ ಇಲ್ಲ. ಅದರಿಂದ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ಸ್ಕೀಮಿನ ಹೆಸರು ಬಂದು ಕನ್ಯಾದಾನ್ ಸ್ಕೀಮ್ ಅಂತ ಹೇಳಿ, LIC Kanyadan scheme ಅಂತ. ಈ ಒಂದು ಯೋಜನೆ ಇರೋದು ಒಂದು ಹೆಣ್ಣು ಮಗುವಿನ ಸಬಲೀಕರಣಕ್ಕಾಗಿ. ಈ ಒಂದು ಹೆಣ್ಣು ಮಗುವಿನ ಹೆಸರಿನಲ್ಲಿ ನೀವು ಈ LIC ಬಾಂಡನ್ನು ಮಾಡಿಸಿದ್ರೆ ನಿಮಗೆ ಮಗುವಿನ ಹೆಸರಲ್ಲಿ ನೀವು ದಿನಕ್ಕೆ 121 ರೂಪಾಯಿಯನ್ನು ಹಾಕ್ತಾ ಬಂದರೆ ಅದು ಆ ಮಗುವಿನ 25 ವರ್ಷಕ್ಕೆ 27 ಲಕ್ಷ ಹಣನ ಕೊಡ್ತಾರೆ. ಈ ಒಂದು ಯೋಜನೆ ಅಡಿ ಪ್ರತಿದಿನ ಹಣನ ಹೂಡಿಕೆ ಮಾಡಬೇಕಾಗುತ್ತೆ. 121 ರೂಪಾಯಿಯನ್ನು ನೀವು ಈ ಒಂದು LICನ ನೀವು ಕಟ್ತಾ ಬಂದರೆ 25 ವರ್ಷದ ಬಳಿಕ ಏನು 27 ಲಕ್ಷ ರೂಪಾಯಿ ಸಿಗುತ್ತೆ. ಇದು ಬಂದು ಬಡ್ಡಿ ಸಹಿತ ಹಣ ಜಮಾ ಆಗುತ್ತೆ. ಇದರಿಂದ ನೀವು ನಿಮ್ಮ ಮಗಳ ಶಿಕ್ಷಣ ಅಥವಾ ಮದುವೆಗೆ ನೀವು ಯೂಸನ್ನು ಮಾಡ್ಕೋಬೋದು. ಅರ್ಜಿ ಸಲ್ಲಿಸಲು ಹೆಣ್ಣು ಮಗುವಿನ ವಯಸ್ಸೇನಾಗಿರಬೇಕು, ಕನಿಷ್ಠ 1 ವರ್ಷ ತುಂಬಿರಬೇಕು. ಹಾಗೆ ತಂದೆಯ ವಯಸ್ಸು ಕೂಡ ಕನಿಷ್ಠ 30 ವರ್ಷ ಆಗಿರಬೇಕು. ಈ ಒಂದು ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳು: ಆದಾಯ ಪ್ರಮಾಣ ಪತ್ರ, ಮಗುವಿನ ಆಧಾರ್ ಕಾರ್ಡ್, ಮಗುವಿನ ಜನನ ಪ್ರಮಾಣ ಪತ್ರ, ಮಗುವಿನ ಗುರುತಿನ ಪುರಾವೆ, ಮಗುವಿನ ಪಾಸ್ಪೋರ್ಟ್ ಗಾತ್ರದ ಫೋಟೋ. ಇಷ್ಟು ಡಾಕ್ಯುಮೆಂಟ್ ಇದ್ದರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಾದ್ರೆ ಯಾರು LIC ಏಜೆಂಟ್ಗಳು ಇರ್ತಾರೆ ಅಥವಾ LIC ಆಫೀಸಲ್ಲಿ ಹೋಗಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.